ರೇವಣ್ಣ ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ದೂರು ಹಿನ್ನೆಲೆಯಲ್ಲಿ SIT ತಂಡ ಸಂತ್ರಸ್ತ ಮಹಿಳೆಯನ್ನ ಸ್ಥಳಕ್ಕೆ ಕರ್ಕೊಂಡು ಬಂದಿದೆ. ಹಾಗಾದ್ರೆ ಮಹಿಳೆ ಏನಂತ ದೂರು ಕೊಟ್ಟಿದ್ರು? 2019ರಲ್ಲಿ ಹೊಳೆ ನರಸೀಪುರದ ಮನೆಯಲ್ಲಿ ನನ್ನ ಮೇಲೆ ದೌರ್ಜನ್ಯ ಆಗಿದೆ, ನನ್ನ ಮೈಕೈ ಮುಟ್ಟಿ ಕಿರುಕುಳ ನೀಡ್ತಾ ಇದ್ರು ಅಂತ ಆ ಮಹಿಳೆ ದೂರಿದ್ದಾರೆ. ಆ ದೂರಿನ ಹಿನ್ನೆಲೆಯಲ್ಲಿ ಈಗ ಸ್ಥಳ ಮಹಜರಿಗೆ ಸಂತ್ರಸ್ತೆನ ಕರ್ಕೊಂಡು ಬಂದಿದ್ದಾರೆ. 2019ರಲ್ಲಿ ರೇವಣ್ಣನವರ ಮನೆಯಲ್ಲಿ ಕೆಲಸಕ್ಕೆ ಸೇರಿದ್ರು ದೂರುದಾರ ಮಹಿಳೆ ಭವಾನಿ ರೇವಣ್ಣನವರ ಸೋದರತ್ತೆಯ ಮಗಳು. ಎಫ್ಐಆರ್ ನಲ್ಲಿ ಏನಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. 2019ರಲ್ಲಿ ರೇವಣ್ಣನವರ ಮನೆಯಲ್ಲಿ ದೂರುದಾರೆ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. 3.5 ವರ್ಷ ರೇವಣ್ಣ ಮನೆಯಲ್ಲಿ ದೂರುದಾರೆ ಕೆಲಸ ಮಾಡ್ತಾ ಇದ್ರು. ರೇವಣ್ಣ ತಮ್ಮ ರೂಮಿಗೆ ಬರುವಂತೆ ದೂರುದಾರೆಯನ್ನ ಕರೀತಾ ಇದ್ರಂತೆ. HD Revanna ಮನೆಯಲ್ಲಿ 6 ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ರು. ಪ್ರಜ್ವಲ್ ಬಂದ್ರೆ ಭಯ ಆಗತ್ತೆ ಅಂತ ಹೆಣ್ಣು ಮಕ್ಕಳು ಹೇಳ್ತಾ ಇದ್ರು. ಎಫ್ಐಆರ್ ನಲ್ಲಿ ದಾಖಲಾಗಿರುವಂತಹ ವಿಷಯಗಳನ್ನ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಭವಾನಿ ಮನೆಯಲ್ಲಿ ಇಲ್ಲದಿದ್ದಾಗ ರೇವಣ್ಣ ಕೈ ಹಿಡಿದು ಎಳೀತಾ ಇದ್ರು. ಹಣ್ಣು ಕೊಡುವ ನೆಪದಲ್ಲಿ HD Revanna ಮೈ ಮುಟ್ಟುತ್ತಾ ಇದ್ರು. ಸೀರೆಯ ಪಿನ್ ಕಿತ್ತು ರೇವಣ್ಣ ಲೈಂಗಿಕ ದೌರ್ಜನ್ಯ ನಡೆಸ್ತಾ ಇದ್ರು. ಎಫ್ಐಆರ್ ನಲ್ಲಿ ದಾಖಲಾಗಿರುವಂತಹ ವಿಷಯಗಳು. ಅಡುಗೆ ಮನೆಯಲ್ಲಿದ್ದಾಗ ಪ್ರಜ್ವಲ್ ಲೈಂಗಿಕ ದೌರ್ಜನ್ಯ ನಡೆಸ್ತಾ ಇದ್ರು. ಮೈಗೆ ಎಣ್ಣೆ ಹಚ್ಚಬೇಕು ಅಂತ ಕರೆಸಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ. ಅವರ ಮನೆಯಲ್ಲಿದ್ದಾಗ ಹಲವಾರು ಬಾರಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ. ದೂರುದಾರೆ ಮಗಳಿಗೆ ವಿಡಿಯೋ ಕಾಲ್ ಮಾಡಿ ಅಸಭ್ಯವಾಗಿ ವರ್ತಿಸ್ತಾ ಇದ್ರಂತೆ. ಪದೇ ಪದೇ ಕಾಲ್ ಮಾಡಿದ್ದಕ್ಕೆ ದೂರುದಾರೆ ಮಗಳಿಂದ ಪ್ರಜ್ವಲ್ ನಂಬರ್ ಬ್ಲಾಕ್ ಆಗತ್ತೆ. ಲೈಂಗಿಕ ಕಿರುಕುಳ ಹೆಚ್ಚಾದಾಗ ರೇವಣ್ಣ ಮನೆ ಕೆಲಸ ಬಿಟ್ಟು ಹೋಗಿದ್ದೆ ಅಂತ ದೂರುದಾರೆ ದೂರಿನಲ್ಲಿ ವಿಷಯ ಪ್ರಸ್ತಾಪಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಹರೀಶ್ ನಮ್ಮ ಜೊತೆ ಹಂಚ್ಕೊಳ್ತಾರೆ, ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ವಿವರವಾಗಿ ಎಫ್ಐಆರ್ ನಲ್ಲಿ ಏನೇನಾಗಿದೆ ಅಂತ ದೂರುದಾರೆ ಹೇಳಿದ್ದಾರೆ, ಎಷ್ಟು ವರ್ಷ ಕೆಲಸ ಮಾಡಿದ್ರು, ಯಾವ ರೀತಿ ಕಿರುಕುಳಗಳನ್ನ ನೀಡಲಾಗ್ತಾ ಇತ್ತು ಅಂತ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ಸ್ಥಳ ಮಹಜರು ಎಷ್ಟು ಮಹತ್ವ ಪಡ್ಕೊಂಡಿದೆ?
ಭವನ, ಹೌದು, 3.5 ವರ್ಷಗಳ ಕಾಲ ಈ ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರು ಮನೆ ಕೆಲಸವನ್ನು ಮಾಡಿಕೊಂಡು HD ರೇವಣ್ಣನವರ ಮನೆಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ರೇವಣ್ಣನ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರೂ ಸಹ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತ ನೋವನ್ನು ತನ್ನ ದೂರಿನಲ್ಲಿ ಸಂತ್ರಸ್ತ ಮಹಿಳೆ ಹೇಳ್ಕೊಂಡಿದ್ದಾರೆ. HD ರೇವಣ್ಣನವರು ಹಣ್ಣು ಕೊಡುವ ನೆಪದಲ್ಲಿ ನನ್ನ ಮೈಕೈಯನ್ನು ಮಿಡ್ತಾ ಇದ್ರು ಅಂತ ಹೇಳ್ಕೊಂಡಿದ್ರೆ, ಎಣ್ಣೆ ಹಚ್ಚುವಂತೂ ಸಹ ಅವರು ಕರಿತಾ ಇದ್ರು ಯಾರೂ ಇಲ್ಲದ ಸಂದರ್ಭದಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಇದ್ದಂಥ ಸಂದರ್ಭದಲ್ಲಿ ಒಬ್ಬರೇ ಇರಬೇಡಿ ಅಂತ ಅಲ್ಲಿಯ ಕೆಲಸದವರು ನನಗೆ ಹೇಳ್ತಾ ಇದ್ರು, ಭಯ ಆಗುತ್ತೆ ಅಂತ ಎಲ್ಲರೂ ಸಹ ಹೇಳ್ಕೊಳ್ತಾ ಇದ್ರು ಅನ್ನುವಂತಹ ಆತಂಕದ ಹೇಳಿಕೆಯನ್ನು ಸಹ ಅವರು ತನ್ನ ದೂರಿನಲ್ಲಿ ದಾಖಲಿಸಿದ್ರು. ಭವನ, ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಇನ್ನೂ ಸಹ ತನಿಖೆ ಮುಂದುವರೆದಿದೆ. ಸುಮಾರು 15 ನಿಮಿಷಗಳಿಂದ ತನಿಖೆಯನ್ನು ಸ್ಥಳ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಭಾವನ, ನೀವಿಲ್ಲಿ HD ರೇವಣ್ಣವರ ಮನೆಯ ಮುಂಭಾಗದ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಸುಮಾರು 10ಕ್ಕೂ ಹೆಚ್ಚು SIT ಅಧಿಕಾರಿಗಳು ಈಗ ಸ್ಥಳದಲ್ಲಿ ಇದ್ದಾರೆ. ಆ ಒಂದು ಸ್ಥಳ ಮಹಜರನ್ನು ಸಹ ಮಾಡ್ತಾ ಇದ್ದಾರೆ. ಈಗ HD ರೇವಣ್ಣನವರ ಮನೆಯಲ್ಲಿ ಭವಾನಿ ರೇವಣ್ಣನವರು ಮಾತ್ರ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಆಗಲಿ, HD Revanna ಆಗಲಿ ಇಬ್ಬರೂ ಸಹ ಮನೆಯಲ್ಲಿ ಇಲ್ಲ. ಸ್ಥಳೀಯ ಪೊಲೀಸರು ಈಗ ಅವರಿಗೆ SIT ಅಧಿಕಾರಿಗಳಿಗೆ ಸಾಥನ್ನು ನೀಡಿದ್ದಾರೆ. DYSP Priyadarshini ನೇತೃತ್ವದ ತನಿಖಾ ತಂಡ ಈಗ ಮನೆಯಲ್ಲಿ ಸ್ಥಳ ಮಹಜರು ನಡೆಸ್ತಾ ಇದೆ. ಸಂತ್ರಸ್ತೆಯನ್ನು ಸಹ ನಾವು ಲೈವ್ ದೃಶ್ಯದಲ್ಲಿ ನೋಡಿದ್ವಿ. ಸಂತ್ರಸ್ತೆಯನ್ನು ಈಗ ಮನೆಯ ಒಳಭಾಗಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಮನೆಯ ಒಳಭಾಗದಲ್ಲಿ ಯಾವ ರೀತಿ ಲೈಂಗಿಕ ದೌರ್ಜನ್ಯವನ್ನು ಎಸಗಲಾಯಿತು, ಯಾವೆಲ್ಲ ಕೆಲಸಗಳನ್ನು ನೀವು ಈ ಮನೆಯಲ್ಲಿ ಮಾಡ್ತಾಯಿದ್ರಿ, 3.5 ವರ್ಷಗಳ ಕಾಲ ಹೇಗೆ ಇತ್ತು, ನಂತರದಲ್ಲಿ ಯಾವ ರೀತಿ ನಿಮಗೆ ದೌರ್ಜನ್ಯ ಆಯಿತು, ಇವೆಲ್ಲ ವಿಷಯಗಳನ್ನು ಕೇಳ್ತಾರೆ. ಜೊತೆಗೆ ಸ್ಥಳ ಮಹಜರ್ ಅಂದರೆ ಸ್ಟೋರ್ ರೂಮ್ನಲ್ಲಿ ಆಕೆಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗಲಾಗಿದೆ ಅಂತ ಮಹಿಳೆ ದೂರಿನಲ್ಲಿ ಹೇಳ್ಕೊಂಡಿದ್ದಾರೆ. ಅದು ಯಾವ ಸ್ಟೋರ್ ರೂಮು, ಜೊತೆಗೆ ಆ ಸ್ಟೋರ್ ರೂಮ್ನಲ್ಲಿ ಯಾವ ಸಂದರ್ಭದಲ್ಲಿ ಆ ಸ್ಟೋರ್ ರೂಮ್ನಲ್ಲಿ ಲೈಂಗಿಕ ದೌರ್ಜನ್ಯ ಆಯಿತು, ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಥಳ ಮಹಜರನ್ನು ಅಧಿಕಾರಿಗಳು ನಡೆಸಲಿದ್ದಾರೆ. ಪ್ರಿಯದರ್ಶಿನಿ ನೇತೃತ್ವದ ತಂಡ ಇಂದು ಪರಿಶೀಲನೆ ಸ್ಥಳದ ಮಹಜರನ್ನು ನಡೆಸ್ತಾ ಇದೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಈಗ ಭವಾನಿ ರೇವಣ್ಣರವರ ಮನೆಯ ಒಳಭಾಗದಲ್ಲಿದ್ದಾರೆ. ಕೆಲ 5ಕ್ಕೂ ಹೆಚ್ಚು ಅಧಿಕಾರಿಗಳು ಹೊರಭಾಗದಲ್ಲಿದ್ದಾರೆ. 5ಕ್ಕೂ ಹೆಚ್ಚು ಅಧಿಕಾರಿಗಳು ಒಳಭಾಗದಲ್ಲಿ ಈಗ ಸಂತ್ರಸ್ತ ಮಹಿಳೆಯ ಜೊತೆ ಸ್ಥಳ ಮಹಜರನ್ನು ಮಾಡಿಸ್ತಾ ಇದ್ದಾರೆ. ಒಂದು ರೀತಿ ಈಗ ಆ ಮಹಿಳೆಗೆ ಅವರ ಮನೆಯಲ್ಲಿ 3.5 ವರ್ಷಗಳ ಕಾಲ ಕೆಲಸವನ್ನು ಮಾಡಿದಂತಹ ಮಹಿಳೆ ಅವರು ಯಾವ ರೀತಿ ಹೇಳಿಕೆಯನ್ನು ನೀಡ್ತಾರೆ ಅನ್ನುವಂತಹದ್ದು ಸಹ ಕುತೂಹಲವನ್ನು ಮೂಡಿಸಿದೆ. ಅವರು ದೂರಿನಲ್ಲಿ ದಾಖಲಿಸಿರುವಂತೆ ಪೂರಕವಾಗಿ ಹೇಳಿಕೆ ನೀಡ್ತಾರಾ ಅನ್ನುವಂಥದ್ದು ಸಹ ಸದ್ಯದ ಕುತೂಹಲ ಆಗಿದೆ. HD Revanna ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರೂ ಸಹ ಲೈಂಗಿಕ ದೌರ್ಜನ್ಯವನ್ನು ನಾನು ಮನೆ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ನನಗೆ ಎಸಗಿದ್ದಾರೆ ಅನ್ನುವಂತಹ ದೂರನ್ನು ದಾಖಲಿಸಿದರು. ಈ ದೂರು SIT ತನಿಖೆಗೆ ಒಳಪಟ್ಟಿತ್ತು. SIT ತನಿಖಾಧಿಕಾರಿಗಳ ತಂಡ ಇವತ್ತು ಸ್ಥಳ ಮಹಜರನ್ನು ನಡೆಸ್ತಾ ಇದೆ. ಖುದ್ದು ಸಂತ್ರಸ್ತೆ ಏನಿದ್ರು ಸಂತ್ರಸ್ತೆಯನ್ನೇ ಕರೆತಂದು ಈಗ ಮನೆಯ ಒಳಭಾಗದಲ್ಲಿ ಸ್ಥಳ ಮಹಜರನ್ನು ನಡೆಸ್ತಾ ಇದೆ. ಭಾವನಾ.
ಹಲವಾರು ವಿಷಯಗಳನ್ನ ಸಂತ್ರಸ್ತೆ ಈಗಾಗಲೇ SIT ಮುಂದೆ ಹೇಳಿರೋದು. ಅದರಲ್ಲಿ ಪ್ರಜ್ವಲ್ ಬಂದ್ರೆ ಭಯವಾಗ್ತಾ ಇತ್ತು ಅಂತ ಅಲ್ಲಿನ ಹೆಣ್ಮಕ್ಳು ಹೇಳ್ತಾ ಇದ್ರು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಈಗ ಸ್ಥಳ ಮಹಜರಿಗೆ ಹೋಗಿದ್ದಾರೆ, ಎಲ್ಲೆಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಲಾಯಿತು ಅನ್ನೋದ್ರ ಬಗ್ಗೆ ಸ್ಥಳ ಮಹಜರಿಗೆ ಹೋಗಿದ್ದಾರೆ. ಯಾವೆಲ್ಲ ವಿಷಯಗಳನ್ನ ಸಾಕ್ಷಿಗಳಾಗಿ ಈ ಸಂದರ್ಭದಲ್ಲಿ ಪರಿಗಣಿಸಲಾಗುತ್ತೆ? ಸ್ಥಳಕ್ಕೆ ಹೋದ್ಮೇಲೆ ಅಲ್ಲಿ ಏನೆಲ್ಲ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಲಾಗುತ್ತೆ ಹರೀಶ್?
ಈಗ ಅವರ ದೂರಿನಲ್ಲಿ ದಾಖಲಿಸಿರುವ ವಿಷಯಗಳಿಗೂ ಜೊತೆಗೆ ಅಲ್ಲಿ ಸ್ಥಳದಲ್ಲಿ ಇರುವಂತಹದ್ದಕ್ಕೂ ಹೋಲಿಕೆ ಆಗುತ್ತಾ ಅನ್ನುವಂಥದ್ದನ್ನು ಮೊದಲಿಗೆ SIT ಅಧಿಕಾರಿಗಳು ಗಮನಿಸ್ತಾರೆ. ಆಕೆ ಸ್ಟೋರ್ ರೂಮ್ನಲ್ಲಿ ನನಗೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಹಣ್ಣು ಕೊಡುವ ನೆಪದಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ಕೊಳ್ಳಲಾಗಿದೆ. ಇದು 4 ವರ್ಷಗಳ ಹಿಂದೆ ನಡೆದಿರುವಂತಹ ಕೃತ್ಯ ಅಂತ ಅವರು ಹೇಳ್ಕೊಂಡಿದ್ದು, ಭಯದ ಕಾರಣಕ್ಕಾಗಿ ನಾನು ಈ ದೂರನ್ನು ದಾಖಲಿಸಿರಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಅವರ ಮನೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆದ ಘಟನಾವಳಿಗಳು, ಲೈಂಗಿಕ ದೌರ್ಜನ್ಯ ಇವೆಲ್ಲವನ್ನು ಸಹ ಅವರು ಪರಿಶೀಲನೆ ಸ್ಥಳ ಮಹಜರ್ ವೇಳೆ ಮಾಹಿತಿಯನ್ನು ಕಲೆ ಹಾಕ್ತಾರೆ SIT ಅಧಿಕಾರಿಗಳು. ಜೊತೆಗೆ ಅವರ ಜೊತೆಯಲ್ಲಿ 6 ಜನ ಕಾರ್ಮಿಕರು ಕೆಲಸ ಮಾಡ್ತಿದ್ರು ಅವರ ಜೊತೆಯಲ್ಲಿ, ಅವರನ್ನು ಸಹ ಒಂದಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕೆಂದರೆ ಇವರು ಇಷ್ಟು ವರ್ಷಗಳ ಕಾಲ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿಯಾದರೂ ಲೈಂಗಿಕ ದೌರ್ಜನ್ಯ ಆಗಿತ್ತಾ ಅಥವಾ ಇವರು ನಿಮ್ಮ ಜೊತೆ ಕೆಲಸ ಮಾಡುವ ಸಂದರ್ಭದಲ್ಲಿ ಈ ರೀತಿಯ ವಿಚಾರಗಳನ್ನು ಹೇಳ್ಕೊಂಡಿದ್ರಾ ಅನ್ನುವಂತಹದ್ದು ಎಲ್ಲವನ್ನು ಸಹ ಒಂದಷ್ಟು ತಾಳೆ ಮಾಡಿ ಹೋಲಿಕೆ ಮಾಡಿ ನೋಡುವ ಸಾಧ್ಯತೆ ಇದೆ. ಆದರೆ ಸ್ಟೋರ್ ರೂಮ್ಗಳಲ್ಲಿ ಆದಂಥ ಲೈಂಗಿಕ ದೌರ್ಜನ್ಯ ಮತ್ತು ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಆದಂಥ ಲೈಂಗಿಕ ದೌರ್ಜನ್ಯ ಸಂಬಂಧಪಟ್ಟಂತೆ ಯಾವ್ಯಾವ ಸ್ಥಳಗಳಲ್ಲಿ ನಿಮಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ರು, ಯಾವ ಸಂದರ್ಭ ಅನ್ನುವಂತಹದ್ದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಿದೆ ಸ್ಥಳ ಮಹಜರ್ ಸಂದರ್ಭದಲ್ಲಿ ಭಾವನಾ.
3.5 ವರ್ಷದ ನಂತರ ಸಂತ್ರಸ್ತೆ ಅಲ್ಲಿಂದ ಕೆಲಸ ಬಿಟ್ಟಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಇತರ ಮಹಿಳೆಯರಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ರು. ಈಗ ಸ್ಥಳ ಮಹಜರಿಗೆ ಸಂತ್ರಸ್ತೆ ಹೋಗಿದ್ದಾರೆ, ಈಗಲೂ ಆ ಹೆಣ್ಮಕ್ಳಲ್ಲಿ ಕೆಲಸ ಮಾಡ್ತಿದ್ದಾರಾ? ಅದ್ರ ಬಗ್ಗೆ ಏನಾದರೂ SIT ತಂಡಕ್ಕೆ ಸಂತ್ರಸ್ತೆ ಮಾಹಿತಿ ಕೊಟ್ಟಿದ್ದಾರಾ?
ಈಗ 2ಕ್ಕೂ ಹೆಚ್ಚು ಜನರು ಅವರ ಜೊತೆ ಇದ್ದವರು ಕೆಲಸ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನಿರ್ದಿಷ್ಟವಾಗಿ ಅವರು ಇದ್ದಾರಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆದರೆ ಅವರನ್ನು ಇವತ್ತು ಅವರ ಜೊತೆಯಲ್ಲಿದ್ದವರನ್ನು ಎಲ್ಲರನ್ನೂ ಕರೆಸಿ ವಿಚಾರಣೆಗೆ ಒಳಪಡಿಸ್ತಾರಾ ಇಲ್ವಾ ಅಂತಕ್ಕಂಥದ್ದು ಇದುವರೆಗೆ ಮಾಹಿತಿ ಗೊತ್ತಾಗಿಲ್ಲ. ಆದರೆ ಇವತ್ತು ಸ್ಥಳ ಮಹಜರ್ ಸಂದರ್ಭದಲ್ಲಿ ಅಲ್ಲಿ ನಡೆದಂತಹ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಅಧಿಕಾರಿಗಳ ತಂಡ ಕಲೆ ಹಾಕಲಿದೆ. ಜೊತೆಗೆ ಯಾವೆಲ್ಲ ಸಂದರ್ಭಗಳಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು ಅನ್ನುವಂಥದ್ದರ ಬಗ್ಗೆಯೂ ಸಹ ಮಾಹಿತಿಯನ್ನು ಕಲೆ ಹಾಕಲಿದೆ. ಜೊತೆಗೆ ಸ್ಟೋರ್ ರೂಮನ್ನು ಅವರು ತನ್ನ ದೂರಿನಲ್ಲಿ ಹೇಳಿಕೊಂಡಿದ್ದರು. ಮತ್ತು ಯಾವ್ಯಾವ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯವನ್ನು HD Revanna ಮತ್ತು ಪ್ರಜ್ವಲ್ ರೇವಣ್ಣ ಎಸಗಿದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರ್ನಲ್ಲಿ ಸಾಕಷ್ಟು ಮಾಹಿತಿಗಳನ್ನು SIT ಅಧಿಕಾರಿಗಳ ತಂಡ ಕಲೆ ಹಾಕಲಿದೆ. ಭಾವನಾ.
ರೈಟ್, ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.